youtube ಲ್ಲಿ watchtime ತುಂಬ ಇಂಪಾರ್ಟೆಂಟು. ನೀವು youtube ಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ complete ಮಾಡಬೇಕು. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ complete ಮಾಡೋದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ಆ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ತು ಅಂತಂದರೆ ನೀವು ಬೇಗ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ complete ಮಾಡ್ಬೋದು. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ಲು ನೋಡಿ, ವಾಚ್ ಟೈಮ್ನ complete ಮಾಡಬೇಕು ಅಂದ್ಕೊಂಡಿರೋರು. ಓಕೆ, ಸೊ ವಿಡಿಯೋನ ಶುರು ಮಾಡ್ತೀನಿ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. youtube ಲ್ಲಿ ನೋಡ್ತಾ ಇರೋರು, Facebook ಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಇವಾಗ ನಾನು ನಿಮಗೆ ವಾಚ್ ಟೈಮ್ನ complete ಮಾಡೋದಕ್ಕೆ ಟಿಪ್ಸ್ಗಳನ್ನ ನಾನು ಒಂದೊಂದಾಗಿ ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಫಸ್ಟ್ ಟಿಪ್ಪು ನಾನು ನಿಮಗೆ ಕೊಡುವಂಥದ್ದು, ವೆಯ್ಟ್ ಒನ್ ಸೆಕೆಂಡ್ ಇರಿ. ಓಕೆ, ಸೊ ಫಸ್ಟ್ ಟಿಪ್ಸ್ ನಾನು ನಿಮಗೆ ಕೊಡ್ತಾ ಇರೋದು ವಾಚ್ ಟೈಮ್ನ ನೀವು complete ಮಾಡೋದಕ್ಕೆ. ಸೊ ನೀವು ಆದಷ್ಟು ನಿಮ್ಮ ಒಂದು ಚಾನಲಲ್ಲಿ ಲಾಂಗ್ ವೀಡಿಯೋಸ್ಗಳನ್ನ ನೀವು ಹಾಕಬೇಕಾಗತ್ತೆ. ಲಾಂಗ್ ವೀಡಿಯೋಸ್ ಅಂತಂದರೆ ಎಷ್ಟು ಲಾಂಗ್ ಇರುವಂಥ ವೀಡಿಯೋನ ಅನ್ನೋದನ್ನ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೋಡಿ, ಈಗ ನೀವು ಮ್ಯಾಕ್ಸಿಮಮ್ ನೀವು ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳು ನೀವೇನು ನೋಡ್ತೀರಾ ಅದು ಆಲ್ಮೋಸ್ಟ್ ಅಲ್ಲಿ ಒಂದು ಫೋರ್ ಮಿನಿಟ್ಸ್ ಇದ್ದೇ ಇರುತ್ತೆ, ಆಯಿತಾ? ಕಮ್ಮಿ ಅಂತಂದರೆ ತ್ರೀ ಟು ಟೂ ಮಿನಿಟ್ಸ್ ಈ ಥರ ಇರುತ್ತೆ. ಸೊ ನೀವೇನು ಮಾಡಬೇಕು, ಆದಷ್ಟು ಲೆಂತಿ ವೀಡಿಯೋಸ್ಗಳನ್ನ ಮಾಡಬೇಕು. ಅಂತಂದರೆ ಅರೌಂಡ್ ಒಂದು ಆರು ನಿಮಿಷ ಇರೋ ವೀಡಿಯೋ, ಎಂಟು ನಿಮಿಷ ಇರೋ ವೀಡಿಯೋ, ಒಂಬತ್ತು ನಿಮಿಷ, ಹತ್ತು ನಿಮಿಷ. ಸೊ ಕೆಲವರು ವೀಡಿಯೋಸ್ಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಯಾರು ಜಾಸ್ತಿ ಲೆಂತಿ ವೀಡಿಯೋಸ್ಗಳನ್ನ ಹಾಕಿದಾರೋ ಅವರ ಒಂದು ವೀಡಿಯೋಗಳು ಭಾರಿ ವೈರಲ್ ಆಗಿರ್ತವೆ. ಈ ಸ್ಮಾಲ್ ಡ್ಯೂರೇಷನ್ಗಿಂತ ಸೊ ಜಾಸ್ತಿ ನಾವು ಡ್ಯೂರೇಷನ್ ಮಾಡಿರ್ತೀವಲ್ಲ, ಆ ಒಂದು ವೀಡಿಯೋಸ್ಗಳು ಜಾಸ್ತಿ ವೈರಲ್ ಆಗ್ತವೆ. ಯಾಕೆ ಅಂತಂದರೆ ಅಲ್ಲಿ ತುಂಬ ಜನ ಆಡಿಯನ್ಸ್ಗಳು ಆ ಒಂದು ವೀಡಿಯೋ ಲಾಂಗ್ ವೀಡಿಯೋಸ್ಗಳಲ್ಲಿ, ಲೆಂತಿ ವೀಡಿಯೋಸ್ಗಳಲ್ಲಿ ತುಂಬ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ youtube ಅವರು ಆ ಥರ ವೀಡಿಯೋಸ್ಗಳನ್ನ ಜಾಸ್ತಿ youtube ಅವರು ರೆಕಮೆಂಡ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಅಬ್ಸರ್ವ್ ಮಾಡ್ಬೋದು. ಈಗ ಎಕ್ಸಾಂಪಲ್, ಇವಾಗ ಕೆಲವರು ಒಂದೊಂದಷ್ಟು ಕೋರ್ಸ್ಗಳನ್ನ ಮಾಡಿರ್ತಾರೆ, ಅರ್ಧ ಗಂಟೆ ಇರುತ್ತೆ, ಎಜುಕೇಷನ್ ರಿಲೇಟೆಡ್ ವೀಡಿಯೋಸ್ಗಳನ್ನ ಮಾಡಿರೋರು. ಸೊ ಏನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ, ಅದು ಒಂದು fifteen minutes, twenty minutes, one hour ಎಲ್ಲ ನೀವು ನೋಡಿರ್ತೀರ ಅಲ್ವಾ? ಅಂಥ ವೀಡಿಯೋಸ್ಗಳು ತುಂಬ ಜಾಸ್ತಿ ರೀಚ್ ಆಗ್ತಾ ಇರುತ್ತೆ. ಸೊ ಯಾಕೆ ಅಂತಂದರೆ ಅದರಲ್ಲಿ ತುಂಬ ಚೆನ್ನಾಗಿ watchtime ಬರುತ್ತೆ, watchtime ಬಂದಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ರೀಚ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ವಾಚ್ ಟೈಮ್ನ ನೀವು ಕೂದಲು ಗೈಸ್, ಓಕೆ, ಸೊ ನೀವು ವಾಚ್ ಟೈಮ್ನ ನೀವು complete ಮಾಡಬೇಕು ಬೇಗ ಅಂತಂದರೆ ಸೊ ನೀವು ಆದಷ್ಟು ಲೆಂತಿ ವೀಡಿಯೋಸ್ಗಳನ್ನ ಫೋಕಸ್ ಮಾಡಿ. ಬಟ್ ಇಲ್ಲಿ ಒಂದು ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ವೀಡಿಯೋ ಕಾನ್ಸೆಪ್ಟ್ಸ್ಗಳು ಮೇಲೆ ನೀವು ಲೆಂತಿ ವೀಡಿಯೋಸ್ಗಳನ್ನ ನೀವು ಮಾಡಬೇಕಾಗುತ್ತೆ. ಈಗ ಎರಡು ನಿಮಿಷದಲ್ಲಿ ಎಕ್ಸ್ಪ್ಲೇನ್ ಮಾಡೋದನ್ನು ನೀವು ಎಂಟು ನಿಮಿಷ ಮಾಡಿದ್ರೆ ಬೇಜಾರಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಯಾವ ಕಾನ್ಸೆಪ್ಟ್ ಮೇಲೆ ಮಾಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಕಾನ್ಸೆಪ್ಟ್ಗೆ ಅವಶ್ಯಕತೆ ಇದೆ ಅಂತಂದರೆ ಮಾತ್ರ ನೀವು ಲೆಂತಿ ವೀಡಿಯೋಸ್ಗಳನ್ನ ಮಾಡಿ, ಇಲ್ಲ ಅಂತಂದರೆ ಮಾಮೂಲಿ ಅದಕ್ಕೇನು ಡ್ಯೂರೇಷನ್ ಕೊಡಬೇಕು ಅಷ್ಟೇ ಡ್ಯೂರೇಷನ್ನ ಕೊಟ್ಟರೆ ಸೂಪರ್ ಆಗಿರುತ್ತೆ. ಇದು ಫಸ್ಟ್ ಟಿಪ್ಪು ನಾನು ನಿಮಗೆ ಕೊಡ್ತಾ ಇರೋದು ವಾಚ್ ಟೈಮ್ನ complete ಮಾಡೋದಕ್ಕೆ. ಇನ್ನು ಮುಂದೆ ಲೆಂತಿ ವೀಡಿಯೋಸ್ಗಳನ್ನ ನೀವು ಅಪ್ಲೋಡ್ ಮಾಡಿ. ಇನ್ನು ಸೆಕೆಂಡ್ ಟಿಪ್ನ ನಾವು ನೋಡೋದಾದರೆ, ಈಗ ನೀವು ನಿಮ್ಗೆ ಗೊತ್ತಿರುತ್ತೆ ಆಯಿತಾ. ಸೊ ಈಗ ನಿಮಗೆ ಒಂದು ವಿಡಿಯೋ ಅಂತಂದರೆ ಅದರಲ್ಲಿ ಒಂದು ಆಡಿಯನ್ಸ್ದು ಒಂದು ಗ್ರಾಫ್ ಇರುತ್ತೆ, ಆಯಿತಾ? ಲೈಕ್ ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಈ ವಿಡಿಯೋ ನೀವು ನೋಡಬೇಕಾದ್ರೆ ಸೊ ನಿಮ್ಗೆ ಅನಿಸುತ್ತೆ ಎಲ್ಲೋ ಸ್ಕಿಪ್ ಮಾಡಬೇಕು, ಇನ್ನೆಲ್ಲೋ ಬ್ಯಾಕ್ ಹೋಗಬೇಕು, ಇನ್ನೆಲ್ಲೋ ವೀಡಿಯೋನ ಎಂಡ್ ಮಾಡಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಆ ವಿಡಿಯೋ ಅದು ನಿಮಗೆ ಅಟ್ರ್ಯಾಕ್ಟ್ ಆಗಬೇಕು ಅಲ್ವಾ? ಈಗ ನಾನೇನೋ ಮಾಡಿದ್ದೀನಿ ಅಂತಂದರೆ ಆ ವಿಡಿಯೋ, ಈಗ ನೀವು ವಾಚ್ ಟೈಮ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ವಾಚ್ ಟೈಮ್ complete ಮಾಡೋದು ಹೇಗೆ ಅಂತ, ಅದಕ್ಕೋಸ್ಕರ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ನಾನೇನಾದರೂ ಇಲ್ಲಿ ಸುಮ್ಮನೆ ಬೇಕಾಬಿಟ್ಟು ಏನಾದರೂ ಏನಾದರೂ ಟಿಪ್ಸ್ಗಳು ಕೊಟ್ಬಿಡ್ತು ಅಂತಂದರೆ ನೀವು ವೀಡಿಯೋನ ಎಂಡ್ ಮಾಡ್ತೀರಾ, ಇದು ಯಾವುದೋ ವರ್ಕೌಟ್ ಆಗಲ್ಲ, ವೇಸ್ಟ್ ಅಂತ. ಅದೇ ನೀವು ಒರಿಜಿನಲ್ ಆಗಿ ನಿಜವಾಗ್ಲೂ ನೀವು ಕರೆಕ್ಟಾಗಿ ನೀವು ಕೊಡ್ತಾ ಇದ್ದೀರಾ ಅಂತಂದರೆ ಆಡಿಯನ್ಸ್ಗಳು ರಿಟೆನ್ಷನ್ನ ಕೊಡ್ತಾರೆ. ಆಡಿಯನ್ಸ್ ರಿಟೆನ್ಷನ್ ಅಂತಾರೆ ಅದಕ್ಕೆ. ಈಗ ನೀವು ಪ್ರತಿ ವೀಡಿಯೋಗಳಿಗೂ ನೀವು youtube ಲ್ಲಿ ಅಪ್ಲೋಡ್ ಮಾಡಿರೋದಕ್ಕೆ ಆಡಿಯನ್ಸ್ ರಿಟೆನ್ಷನ್ ಅನಾಲಿಟಿಕ್ಸಲ್ಲಿ ಹೋಗಿ ನೀವು ತೆಗೆದು ನೋಡ್ಬೋದು. ಅಲ್ಲಿ ನಿಮಗೊಂದು ಸ್ಪೈಕ್ಗಳು ಕಾಣಿಸುತ್ತೆ. ಕೆಲವೊಂದು ಕಡೆ ಜಾಸ್ತಿ ಹೊತ್ತು ನೋಡಿರ್ತಾರೆ, ಕೆಲವೊಂದು ಕಡೆ ಸ್ಕಿಪ್ ಮಾಡಿರ್ತಾರೆ. ಯಾಕೆ ಅಂತಂದರೆ ಕೆಲವೊಂದು ಕಡೆ ಜಾಸ್ತಿ ಹೊತ್ತು ಯಾಕೆ ನೋಡಿರ್ತಾರೆ ಅಂತಂದರೆ ಅಲ್ಲೇನೋ ನೀವು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿರ್ತಾರೆ, ಅದಕ್ಕೋಸ್ಕರ ನೋಡಿರ್ತಾರೆ. ಸ್ಕಿಪ್ ಮಾಡಿರೋದು ಸುಮ್ಮನೆ ಬೇಕಾಬಿಟ್ಟು ಮಾತಾಡಿರೋದನ್ನ ಸ್ಕಿಪ್ ಮಾಡಿರ್ತಾರೆ. ಸೊ ಹಾಗಾಗಿ ಆಡಿಯನ್ಸ್ ರಿಟೆನ್ಷನ್ನು ನೀವು ಜಾಸ್ತಿ ಕವರ್ ಮಾಡಬೇಕು. ಈಗ ಎಕ್ಸಾಂಪಲ್, ಇವಾಗ ಒಂದು ಫೈವ್ ಮಿನಿಟ್ಸ್ ವೀಡಿಯೋ ಮಾಡಿದ್ದೀರಾ ಅಂತಂದರೆ ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ ಆದರೂ ನೀವು ಆಡಿಯನ್ಸ್ ರಿಟೆನ್ಷನ್ನ ನೀವು complete ಮಾಡಿದ ಮಾಡಿದ್ದೀರಾ ಅಂತಂದರೆ ಆ ಒಂದು ವೀಡಿಯೋಗೆ ಜಾಸ್ತಿ ಪುಷಪ್ ತಗೊಳುತ್ತೆ, ಅಂದರೆ ವೈರಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನಿಮಗೆ ವಾಚ್ ಟೈಮು ಕೂಡ ಆದಷ್ಟು ಬೇಗ complete ಆಗುತ್ತೆ ಅದರಿಂದ, ಆಡಿಯನ್ಸ್ ರಿಟೆನ್ಷನಿಂದ. ಸೊ ಹಾಗಾಗಿ ನೀವು ಆಡಿಯನ್ಸ್ ರಿಟೆನ್ಷನ್ನ ನೀವು ಫೋಕಸ್ ಮಾಡಬೇಕು. ನಾನು ನಿಮಗೆ ಮೂರನೇ ಟಿಪ್ಪು ನಾನು ನಿಮಗೆ ಕೊಡುವಂಥದ್ದು ಏನಪ್ಪ ಅಂತಂದರೆ, ವಿಡಿಯೋನ ಕರೆಕ್ಟ್ ಟೈಮಲ್ಲಿ ಏನು ಮಾಡಬೇಕು, ಪಬ್ಲಿಷ್ ಮಾಡಬೇಕಷ್ಟೆ. ಅದೊಂದೇ ನಮ್ಮ ಹತ್ರ ಇರೋದು ಆಪ್ಷನ್. ಇನ್ನು ಅದು ಬಿಟ್ಟರೆ ಇನ್ನು ಯಾವ್ದು ಆಪ್ಷನ್ ಐತೆ? ಪರ್ಫೆಕ್ಟ್ ಟೈಮಲ್ಲಿ ಪಬ್ಲಿಷ್ ಮಾಡಬೇಕು ಗೈಸ್, ನಿಮಗೆ ವಾಚ್ ಟೈಮ್ ಚೆನ್ನಾಗಿ ಬರಬೇಕು ಅಂತಂದರೆ. ನೋಡಿ, ಆಡಿಯನ್ಸ್ಗಳು ಯಾವಾಗ ಆನ್ಲೈನ್ ಇದ್ದಾರೆ ಅದನ್ನು ನೀವು ಫೋಕಸ್ ಮಾಡಬೇಕು, ಆಯಿತಾ? ಆನ್ಲೈನ್ ಇರೋ ಟೈಮಲ್ಲಿ ನೀವು ಅಪ್ಲೋಡ್ ಮಾಡ್ತು, ಆ ವಿಡಿಯೋ ಪಬ್ಲಿಷ್ ಆಗಿದೆ ಅಂತಂದರೆ ಆಗ ತುಂಬ ಹೊತ್ತು ನೋಡ್ತಾರೆ. ನೀವು ಅವ್ರು ಅರ್ಜೆಂಟಲ್ಲಿರೋ ಟೈಮಲ್ಲಿ ನೀವು ಅಪ್ಲೋಡ್ ಮಾಡಿದರೆ ಏನೋ ಅರ್ಜೆಂಟಲ್ಲಿ ಅವರು ತೆಗೆದು ನೋಡಿ ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಆಡಿಯನ್ಸ್ ರಿಟೆನ್ಷನ್ನು ನಿಮ್ಗೆ ಬರಬೇಕು, ಜೊತೆಗೆ ವಾಚ್ ಟೈಮು complete ಆಗಬೇಕು ಅಂತಂದರೆ ಅವರು ಕರೆಕ್ಟಾಗಿ ಫ್ರೀ ಆಗಿರುವಂಥ ಟೈಮಲ್ಲಿ ಅಪ್ಲೋಡ್ ಮಾಡಬೇಕು. ಈಗ ನಿಮಗೆ ಫ್ರೀಯಾಗಿರೋ ಟೈಮಲ್ಲಿ ಅಪ್ಲೋಡ್ ಮಾಡೋದು ಹೆಂಗೆ ಬ್ರೋ, ಯಾವ ಟೈಮು ಅಂತ ನಾವು ಅಂದಾಜು ಮಾಡಿಕೊಳ್ಳೋಕ್ಕಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಾನು ವೀಡಿಯೋ ಮಾಡಿದ್ದೀನಿ youtube ಲ್ಲಿ ಯಾವ ಟೈಮಲ್ಲಿ ನೀವು ಬೆಸ್ಟ್ ಟೈಮಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ. ಆ ಒಂದು ವೀಡಿಯೋ I ಕಾರ್ಡಲ್ಲಿ ಬರುತ್ತೆ, ನೋಡಿಕೊಂಡು ಸೊ ಆ ಟೈಮ್ಗೆ ಅಪ್ಲೋಡ್ ಮಾಡಿ, ಆಯಿತಾ? ಸೊ ಅಲ್ಲಿಗೆ ನಿಮ್ಮದು ಅದು ಚಿಂತೆನೂ ಕೂಡ ಮುಗೀತು, ಅದು ಹೇಳಿದ್ದೀನಿ. ಸೊ ಈಗ ಬೆಸ್ಟ್ ಟೈಮ್ನ ಫೋಕಸ್ ಮಾಡಿ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಆಡಿಯನ್ಸ್ಗಳು ಫ್ರೀ ಆಗಿರ್ತಾರೆ, ಆ ಟೈಮಲ್ಲಿ ತುಂಬ ಹೊತ್ತು ನೀವು ಮಾಡಿರೋ ವೀಡಿಯೋನ ಕೊನೆ ತನಕ ನೋಡ್ತಾರೆ, ಆಯಿತಾ? ಸೊ ಅಲ್ಲಿಗೆ ನಿಮ್ಮ ವಾಚ್ ಟೈಮ್ complete ಆಗುತ್ತೆ. ಸೊ ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಮೂರನೇ ಟಿಪ್ಸ್. ಇನ್ನು ನಾಲ್ಕನೇ ಟಿಪ್ಸ್ಗೆ ನಾವಿವಾಗ ಹೋಗೋಣ. ನಾಲ್ಕನೇ ಟಿಪ್ಸು, ನಿಮ್ಮ ಒಂದು ಚಾನಲಲ್ಲಿ ಎಂಡ್ ಸ್ಕ್ರೀನು ಮತ್ತು I card ಇದೆಲ್ಲ ನೀವು ಹಾಕಬೇಕು, ಆಯಿತಾ? ಇದರಿಂದ ವಾಚ್ ಟೈಮ್ ನೀವು complete ಮಾಡ್ಕೋಬೋದು. ಹೆಂಗೆ ಗೊತ್ತಾ? ಈಗ ನೋಡಿ, ಈಗ ನೀವೇ ಅಬ್ಸರ್ವ್ ಮಾಡಿದ್ರಿ, ನಾನು ಒಂದು ಬೆಸ್ಟ್ ಟೈಮ್ ಅಪ್ಲೋಡ್ ಮಾಡೋದಕ್ಕೆ ವಿಡಿಯೋ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಐ ಕಾರ್ಡಲ್ಲಿ ಹಾಕ್ತೀನಿ ಅಂತ ಹೇಳಿದೆ. ಸೊ ನೀವೇನು ಮಾಡ್ತೀರಾ, ಈ ವಿಡಿಯೋ ನೋಡ್ತಾ ಇರೋರು ಆ ವಿಡಿಯೋ ನಿಮ್ಗೆ ಅವಶ್ಯಕತೆ ಇರುತ್ತೆ. ಸೊ ಆಗ ಈ ವಿಡಿಯೋ ನೋಡಾದ್ಮೇಲೆ ನೀವು ಆ ವಿಡಿಯೋ ನೋಡೋಕೆ ಹೋಗ್ತೀರಾ, ಇದರಿಂದ ನಿಮ್ಮ ವಾಚ್ ಟೈಮ್ ಇನ್ಕ್ರೀಸ್ ಆಗುತ್ತೆ, ಆಯಿತಾ. ಸೊ ಇಲ್ಲಿ ನೀವು ಟ್ರಿಕ್ ಉಪಯೋಗಿಸ್ತಾ ಇದ್ದೀರಾ, ಬಟ್ ಆದರೆ ಹೆಲ್ಪ್ಫುಲ್ ಆಗ್ತಾ ಇದೆ ಆಡಿಯನ್ಸ್ಗಳಿಗೆ. ಈಗ ನಾನು ಏನೇ ಸಾವಿರ ಟ್ರಿಕ್ ಹುಡುಕಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಆಡಿಯನ್ಸ್ಗಳಿಗೆ ಬೇಕಾಗಿದ್ದರೆ ಮಾತ್ರ ನೋಡೋದು ಅಲ್ವಾ. ಸೊ ಈಗ ನಿಮ್ಗೆ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ನೀವು ಅದನ್ನು ನೋಡ್ತೀರಾ. ಈಗ ನಾನು ಸುಮ್ಮನೆ ಇನ್ಯಾವುದೋ ಏನೋ ಮಾಡಿದ್ದೀನಿ ನೋಡಿ ಅಂತಂದರೆ ನೋಡ್ತೀರಾ? ಇಲ್ಲ. ಬಟ್ ಅದು ನಿಮ್ಗೆ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ ನೋಡ್ತೀರಾ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ವೀಡಿಯೋಗಳಲ್ಲಿ ಎಂಡ್ ಸ್ಕ್ರೀನು ಮತ್ತು ಐ ಕಾರ್ಡ್ಸ್ಗಳನ್ನ ಹಾಕಬೇಕು ನೀವು, ಆಯಿತಾ. ಎಂಡ್ ಸ್ಕ್ರೀನ್ ಅಂತಂದರೆ ವೀಡಿಯೋ ಮುಗಿಬೇಕಾದ್ರೆ ಲಾಸ್ಟ್ ಟೆನ್ ಸೆಕೆಂಡ್ ಇದ್ದಾಗ ಸ್ಕ್ರೀನ್ ಮೇಲೆ ಕೆಲವೊಂದಷ್ಟು ವೀಡಿಯೋಸ್ಗಳು ಪಾಪಪ್ ಆಗ್ತವೆ ಇಲ್ಲಿ, ಆಯಿತಾ. ಈ ವಿಡಿಯೋ ಮುಗಿಬೇಕಾದ್ರೆ ನೋಡ್ತೀರಾ ನೀವು, ಪಾಪಪ್ ಆಗುತ್ತೆ ಒಂದಷ್ಟು ನಾಲ್ಕು ವೀಡಿಯೋಸ್ಗಳು. ಸೊ ಅದನ್ನೇ ಎಂಡ್ ಸ್ಕ್ರೀನ್ ಅಂತೀವಿ. ಸೊ ಈ ವಿಡಿಯೋ ನೋಡಾದ್ಮೇಲೆ ನೀವು ಆ ವಿಡಿಯೋಗೂ ಕೂಡ ನನ್ನ ವಿಡಿಯೋ ನೋಡೋದಕ್ಕೆ ಹೋಗ್ಬೋದು, ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಆ ಒಂದು ವಿಡಿಯೋಗೂ ಕೂಡ ವಾಚ್ ಟೈಮ್ ಸಿಗುತ್ತೆ. ಸೊ ಇದನ್ನು ಫೋಕಸ್ ಮಾಡಿ. ಜೊತೆಗೆ I card ಅಂತಂದರೆ ನಾನು ಆವಾಗಲೇ I card ಹಾಕಿರ್ತೀನಿ ಅಂದ ತಕ್ಷಣ ಮೇಲ್ಗಡೆ ಒಂದು ನೋಟಿಫಿಕೇಶನ್ ಬರುತ್ತಲ್ಲ, ಸೊ ಅದನ್ನು I card ಅಂತ ಹೇಳ್ತೀವಿ. ಈ ವಿಡಿಯೋ ನೋಡ್ತಾ ಇದ್ದಾಗ ಆ ಒಂದು ವಿಡಿಯೋನ ಪ್ರಮೋಟ್ ಮಾಡೋದು. ಸೊ ಆವಾಗ ಆ ಒಂದು ವಿಡಿಯೋಗೆ ಜಂಪ್ ಆಗ್ತೀರಾ, ಆ ಒಂದು ವಿಡಿಯೋದಲ್ಲೂ ಕೂಡ ವಾಚ್ ಟೈಮ್ ಬರುತ್ತೆ. ಸೊ ಈ ಥರ ವಾಚ್ ಟೈಮ್ನ ನೀವು complete ಮಾಡ್ಕೋಬೋದು, ಆಯಿತಾ. ಇದರಿಂದ ಆಡಿಯನ್ಸ್ಗಳ ಟೈಮು ಕೂಡ ಸೇವ್ ಆಗುತ್ತೆ. ಅವ್ರಿಗೆ ಅವಶ್ಯಕತೆ ಇರುತ್ತೆ ಆ ವಿಡಿಯೋ, ಹುಡ್ಕೋಕ್ಕಾಗಲ್ಲ ಅವ್ರಿಗೆ, ಹುಡ್ಕಿದ್ರು ಅವ್ರಿಗೆ ಅದೇ ಪರ್ಫೆಕ್ಟ್ ವಿಡಿಯೋ ಸಿಗಬೇಕಲ್ಲ. ಸೊ ಅಂಥ ಟೈಮಲ್ಲಿ ಈಗ ನಿಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಅಂತಂದರೆ ನಿಮ್ಮದೇ ಅವ್ರದ್ದು ಸಜೆಷನ್ಸ್ ಅವರು ಇಷ್ಟಪಡ್ತಾ ಇರ್ತಾರೆ. ಸೊ ನೀವು ವಿಡಿಯೋ ಮಾಡಿದರೆ ಅವ್ರಿಗೆ ಇನ್ನೂ ಅನುಕೂಲ, ಆಯಿತಾ. ಅದರಲ್ಲೂ ನೀವು ಲಿಂಕ್ ಎಲ್ಲ ಕೊಟ್ಬಿಟ್ಟಿದ್ರಂದ್ರೂ ತುಂಬ ಖುಷಿಯಾಗಿ ಹೋಗ್ತಾರೆ. ಸೊ ಅವ್ರಿಗೆ ಅದರ ಅವಶ್ಯಕತೆ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಸೊ ಆದಷ್ಟು ಅವ್ರಿಗೆ ಬೆನಿಫಿಟ್ಸ್ಗಳನ್ನ ನೀವು ಮಾಡಿಕೊಡ್ಬೇಕು, ಆಯಿತಾ. ಸೊ ಹೋಗಿ ಹುಡಿಕಳಿ, ಚಾನಲಲ್ಲಿ ಎಲ್ಲೋ ಇದೆ ಹುಡುಕಿ ಅಂತಂದರೆ ಸೊ ನಿಮಗೂ ಬೇಜಾರಾಗುತ್ತೆ. ಸೊ ನಾನು ಅಲ್ಲಲ್ಲೇ ಹಾಕಿರ್ತೀನಿ, ಅವಾಗ ಹಿಂಗೆ ತೋರಿಸಿದ್ರೆ ಅಲ್ಲಿ ಬರುತ್ತೆ, ಅವಾಗ ನೀವು ಕ್ಲಿಕ್ ಮಾಡಿ ನೀವು ಹ್ಯಾಪಿಯಿಂದ ನೋಡ್ಬೋದು, ಟೈಮು ಸೇವ್ ಆಯಿತು, ಹುಡ್ಕೋದು ಟೈಮ್ ಸೇವ್ ಆಯಿತು ಅಲ್ವಾ. ಸೊ ಹಾಗಾಗಿ ಇದನ್ನು ಫೋಕಸ್ ಮಾಡಿ ಎಂಡ್ ಸ್ಕ್ರೀನ್ ಮತ್ತು ಐ ಕಾರ್ಡ್ನ ಹಾಕಿ, ಓಕೆ. ಸೊ ಈಗ ನೆಕ್ಸ್ಟ್ ಟಿಪ್ಪು, ನಿಮ್ಮ ಒಂದು ಚಾನಲಲ್ಲಿ ವಾಚ್ ಟೈಮ್ನ complete ಮಾಡೋದಕ್ಕೆ ಏನು ಮಾಡಬೇಕು? ಕಮೆಂಟ್ಸ್. ಹ್ಞೂ ಕಮೆಂಟ್ಸ್ ಕಮೆಂಟ್ಸ್ಗೂ ಅದಕ್ಕೂ ಏನು ಬರೋ ಸಂಬಂಧ ಅಂತ ನೀವು ನನಗೆ ಕೇಳ್ಬೋದು. ನೋಡಿ ಗೈಸ್, ನಿಮ್ಮ ವೀಡಿಯೋಸ್ಗಳಿಗೆ ಕಮೆಂಟ್ಸ್ಗಳು ಬಂದಿರುತ್ತೆ, ಆಯಿತಾ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ತಾರೆ, ಇನ್ನು ಕೆಲವರು ಒಂದಷ್ಟು ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ತಾರೆ, ಇನ್ನು ಕೆಲವರು ಮಾಡೋಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಮಾಡೋಕ್ಕೆ ಹೋಗ್ದಿದ್ದವರು ಯಾಕೆ ಇರ್ತಾರೆ, ಯಾಕೆ ಆ ಥರ ಆಗುತ್ತೆ ಅಂತಂದರೆ ಅವ್ರಿಗೆ ಟೈಮ್ ಇರಲ್ಲ, ಆಯಿತಾ. ಸೊ ಅವರು ಬೇರೆ ಕೆಲಸದಲ್ಲಿ ತೊಡ್ಕೊಂಡಿರ್ತಾರೆ, ಅಥವಾ ಅವ್ರು ಏನೋ ಒಂದು ಬ್ಯುಸಿ ಇರ್ತಾರೆ ಲೈಫಲ್ಲಿ ಅಷ್ಟೇ, ಸಿಂಪಲ್. ಅದು ಬಿಟ್ಟರೆ ಬೇರೆ ಏನು ಯಾವುದೋ ಕೋಪ ಇರಲ್ಲ ನಿಮ್ಮ ಮೇಲೆ, ನಿಮ್ಗೇನೋ ರಿಪ್ಲೈ ಕೊಡಬಾರ್ದು ಅದು ಇದು ಅಂತಲ್ಲ. ಬಟ್ ನೀವು ನನ್ನ ಪರ್ಸ್ನಲಿ ನೋಡಿದ್ರೆ ನಾನು ವೀಡಿಯೋ ಹಾಕಿದ್ದಿನ ಯಾರೆಲ್ಲ ಕಮೆಂಟ್ಸ್ ಮಾಡ್ತೀರಾ ಅವ್ರಿಗೆಲ್ಲ ಆದಷ್ಟು ರಿಪ್ಲೈ ಕೊಡ್ತೀನಿ, ಆಯಿತಾ. ಸೊ ರಿಪ್ಲೈ ಕೊಟ್ಟಿರ್ತೀನಿ. ಇದರಿಂದ ನಿಮ್ಮ ಆಡಿಯನ್ಸ್ಗಳ ಎಂಗೇಜ್ಮೆಂಟು ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಆಡಿಯನ್ಸ್ಗಳು ವೀಡಿಯೋಗಳಲ್ಲಿ ಟೈಮನ್ನು ಸ್ಪೆಂಡ್ ಮಾಡ್ತಾರೆ, ಇದು ಕೂಡ ಅರ್ಥ ಮಾಡ್ಕೊಳ್ಳಿ, ಆಯಿತಾ. ಇದರಿಂದ ಸೊ ನಿಮಗೆ ವಾಚ್ ಟೈಮು ಕೂಡ ಬರುತ್ತೆ, ಸೊ ಅವ್ರಿಗೆ ಕಮೆಂಟ್ಸ್ ರಿಪ್ಲೈ ಮಾಡ್ದಂಗೂ ಕೂಡ ಆಗುತ್ತೆ. ಸೊ ನಿಮ್ಮ ಆಡಿಯನ್ಸ್ಗಳ ಜೊತೆ, ನಿಮ್ಮ ಸಬ್ಸ್ಕ್ರೈಬರ್ಸ್ಗಳ ಜೊತೆ ಒಂದು ಒಳ್ಳೆ ಬಾಂಧವ್ಯನೂ ಕೂಡ ಇರುತ್ತೆ ತಾನೇ. ಸೊ ಹಾಗಾಗಿ ನೀವೇನು ಮಾಡಬೇಕು, ಸೊ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋದನ್ನು ಅಭ್ಯಾಸ ಮಾಡ್ಕೋಬೇಕು, ಆಯಿತಾ. ಆಹಾ, ಏನು ಸೌಂಡು ಗುರು, ನಿಜವಾಗ್ಲೂ ಗುರು, ಸೂಪರ್ ಗುರು.
ಯಾರೋ ಗೊತ್ತಾಯ್ತಾ ಸೂಪರ್ ಗುರು ಅಂತದಿದ್ದು Instagram ಅಲ್ವಾ? ಸೊ ಹಂಗೆ ಕಮೆಂಟ್ಸ್ಗಳಿಗೆ ನೀವು ರಿಪ್ಲೈ ಕೊಡ್ರಿ, ಆಯಿತಾ? ಸೊ ಆದಷ್ಟು ನಿಮ್ಗೆ ಗೊತ್ತು ನನಗೆ, ಆಯಿತಾ, ಬ್ಯುಸಿ ಇರ್ತೀರಾ, ಬಟ್ ಆದರೆ ಆ ದಿನ ಅಪ್ಲೋಡ್ ಮಾಡೋದಂಥ ದಿನದಲ್ಲಾದರೂ ಅಟ್ಲೀಸ್ಟ್ ಒಂದು ಎರಡು ಮೂರು ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಟರೆ ಸೊ ಖುಷಿನೂ ಕೂಡ ಆಗುತ್ತೆ, ಸೊ ನಿಮಗೂ ಕೂಡ ಬೆನಿಫಿಟ್ಸ್ಗಳಾಗುತ್ತೆ, ಆಯಿತಾ? ಎಂಗೇಜ್ಮೆಂಟ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ವೀಡಿಯೋಗಳು ಕೂಡ ರೀಚ್ ಆಗುತ್ತೆ. ಈಗ ಇಷ್ಟು ಹೇಳಿದ್ನಲ್ಲ ಗೈಸ್, ಇಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ watchtime ಏನೂ ಅಲ್ಲ, ನಾಲ್ಕು ಸಾವಿರ ಅಂತೂ ಏನೂ ಅಲ್ವೇ ಅಲ್ಲ ಗೈಸ್, ಆಯಿತಾ? ಹಂಗೆ ಅನ್ಸ್ಬಿಡುತ್ತೆ ನಿಮಗೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ನೋಡಿದ್ರೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಯಾವ್ದು ವಿಡಿಯೋ ಬೇಕು ಅಂತಲೂ ಕೂಡ ಹೇಳಿ, ಆಯಿತಾ? ಸೊ ವಾಚ್ ಟೈಮ್ದು ಇವತ್ತು ಹೇಗೆ complete ಮಾಡೋದು ಅಂತ ಹೇಳಿದ್ದೀನಿ. ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಡ್ತೀನಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all.